ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ದಿನ ಸಂಜೆಯಿಂದ ಮಾಡ್ತಾ ಇದ್ದೆ ಅಲ್ವಾ, ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ. ಯಶು ಅವ್ರ ಪಪ್ಪ ರಂಗ ಮಲ್ಕೊಂಡಿದ್ದಾನೆ. ಡ್ಯೂಟಿಗೆ ಹೋಗ್ಬಾರ್ದು, ಮಲ್ಕೊಳ್ಳೋದು, ಊಟ ಮಾಡೋದು, ಮಲ್ಕೊಳ್ಳೋದಷ್ಟೇ. ಯಾವುದೋ ಬಾಡಿಗೆ ಇದೆಯಂತೆ, ಗಣಪತಿ ಬಿಡೋದು ಬಾಡಿಗೆ ಇದೆಯಂತೆ, ಅದಕ್ಕೂ ಸಹಿತ ಹೋಗಬೇಕು 5 ಗಂಟೆ ಹಂಗೆ. ಇವಾಗ ಎಬ್ಬಿಸ್ಬೇಕು, 3 ಗಂಟೆ ಹಂಗೆ ಎಬ್ಬಿಸಿ ಮತ್ತೆ ನೀರಿಗೆ ಹೋಗಿ ಬಂದು ಮತ್ತೆ ಬಾಡಿಗೆಗೂ ಸಹಿತ ಹೋಗಬೇಕು. ಯಶು ಹೋಯ್ತಾಳಂತೆ ಇವತ್ತು ಗಣಪತಿ ಹಬ್ಬಕ್ಕೆ ಅಲ್ವಾ ನಮ್ಮ ಚಿನ್ನಿ? ಯಶು ಹೋಗ್ತಾಳಂತೆ, ಅದಕ್ಕೆ ಮಲ್ಕೊಳ್ಳಮ್ಮ ಅಂತ ಹೇಳಿದ್ದೀನಿ. ಮೊಬೈಲ್ ಕೊಟ್ಟರೆ ಮಾತ್ರ ಮಲ್ಕೋತಾಳೆ, ಅದು ರೂಢಿ ಮಾಡಬಾರ್ದು ಫ್ರೆಂಡ್ಸ್. ಏನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಏನೂ ಮಾಡೋದಕ್ಕಾಗೋದಿಲ್ಲ. ಒಂದು 5 ನಿಮಿಷ ಜಾಸ್ತಿ ಹೊತ್ತು ದಿನದಲ್ಲಿ ನಾವು ಮೊಬೈಲ್ ಕೊಡೋದಿಲ್ಲ. ಊಟ ಮಾಡ್ಬೇಕಾದ್ರೂ ಸಹಿತ ಮೊಬೈಲ್ ಕೊಡೋದಿಲ್ಲ, ಹೊರಗಡೆ ಆಟ ಆಡಿಸ್ಕೊಂಡು ಊಟ ತಿನ್ನಿಸ್ತೀವಿ. ಆದರೆ ಸ್ವಲ್ಪ ಇವಾಗ ಮಲ್ಕೋಬೇಕಾದ್ರೆ ಒಂದು 5 ನಿಮಿಷ ಮೊಬೈಲ್ ಕೊಟ್ಟರೆ ಆಟೋಮೆಟಿಕ್ಕಾಗಿ ಅವಳೇ ಮಲ್ಕೊಂಡ್ಬಿಡ್ತಾಳೆ. ಇಲ್ಲಾಂದರೆ ಹೆಗ್ಲ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ನನ್ನೇ ಮಲಗಿಸು ಮಲಗಿಸು ಅಂತ ಹೇಳ್ತಾ ಇರ್ತಾಳೆ. ಬನ್ನಿ ಇವಾಗ ಸ್ನಾನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ನಾನ ಮಾಡಿ ಬಾತ್ರೂಮೆಲ್ಲ ವಾಶ್ ಮಾಡಿ ಬಂದಿದ್ದಾಯಿತು. ಮನೇಲಿ ಯಾರು ಸಹಿತ ಬಾತ್ರೂಮ್ ವಾಶ್ ಮಾಡಲ್ಲ, ನಾನೇ ಬಾತ್ರೂಮೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕಾಗುತ್ತೆ. ರಂಗನಂತೂ ಒಂದ್ಸರಿ ಕ್ಲೀನ್ ಮಾಡು ಅಂದರೆ ಸಾಕು, ಅದು ಮಾತ್ರ ನನಗೆ ಹೇಳ್ಬೇಡ, ಬೇರೆ ಏನು ಬೇಕಾದ್ರೆ ಕೆಲಸ ಹೇಳು, ನಂಗೆ ಅದು ಮಾತ್ರ ಹೇಳ್ಬೇಡ. ಪಾತ್ರೆ ತೊಳೆಯೋದು, ಬಾತ್ರೂಮ್ ಕ್ಲೀನ್ ಮಾಡೋದು, ಅದು ಯಾವುದೇ ಹೇಳ್ಬೇಡ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಹೋಗ್ಲಿ ಬಿಡು ಅಂತ. ನಮ್ಮ ಅಮ್ಮನ ಕೈಲೂ ಆಗೋದಿಲ್ಲ ಪಾಪ, ಅವರು ಕ್ಲೀನ್ ಮಾಡ್ತಾರೆ, ಸ್ವಲ್ಪ ಕ್ಲೀನ್ ಮಾಡ್ತಾರೆ, ಅಷ್ಟಾಗೇನು ಕ್ಲೀನ್ ಮಾಡೋದಿಲ್ಲ. ನಾನಾದರೆ ಫುಲ್ಲು ಚೆನ್ನಾಗಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್. ಸ್ನಾನ ಮಾಡಬೇಕಂದ್ರೆ ಚೆನ್ನಾಗಿರಬೇಕು ನನಗೆ. ಓಕೆ ಬನ್ನಿ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಪಾಪು, ಸಣ್ಣ ಪಾಪನೂ ಸಹಿತ ಮಲ್ಕೊಂಡಿದ್ದಾಳೆ, ಎಲ್ಲರೂ ಸಹಿತ ಮಲ್ಕೊಂಡಿದ್ದಾರೆ, ಎಲ್ಲ ಮಕ್ಕಳು ಮಲ್ಕೊಂಡಿದ್ದಾರೆ. ಅದರಲ್ಲೊಂದು ದೊಡ್ಡ ಮಗು ಸಹಿತ ಮಲ್ಕೊಂಡಿದೆ. ಆಮೇಲೆ ಎಬ್ಬಿಸ್ತೀನಿ. ಇವಾಗ ಪೂಜೆ ಮಾಡಬೇಕು ಫ್ರೆಂಡ್ಸ್. ಆ ಬುಧವಾರ ಅಲ್ವಾ, ಕಳಸ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು, ಕಳಸ ವಾಶ್ ಮಾಡಿಬಿಟ್ಟು ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಸ್ನಾನ ಮಾಡ್ಕೊಂಡು ಬರೋ ಹೊತ್ತಿಗೆ ಕಳಸ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ರೆ ಅಮ್ಮ ಮಾಮೂಲಿ ಪೂಜೆ ಮಾಡ್ತಾರೆ. 1 ಅವರ್ ಬೇಕು ಬಿಸಿನೀರು ಬರೋದಕ್ಕೆ. ನೆಲ್ಲಿಲಿ ನಿಧಾನಕ್ಕೆ ನೀರು ಬರ್ತಾಯಿದೆ, ನನಗಂತೂ ತಲೆ ಕೆಟ್ಟೋಗ್ಬಿಡ್ತು. ಅದಕ್ಕೆ ಮುಂಚೆಲ್ಲ ಒಂದು ಬಕೆಟ್ ತುಂಬಿಸ್ಕೊಂಡ್ಬಿಟ್ಟಿದ್ದೆ, ಇನ್ನೊಂದು ಸ್ವಲ್ಪ ಬೇಕಿತ್ತು ಬಿಸಿ. ನನಗೆ ಸ್ನಾನ ಮಾಡಬೇಕು ಅಂದರೆ ಬಿಸಿ ಬಿಸಿಯಾಗಿ ಸ್ನಾನ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗಿಂದಲ್ಲ, ಬಾಣಂತನದಲ್ಲಿದ್ದೀನಿ ಅಂತಲ್ಲ, ಮುಂಚೆಯಿಂದಲ್ಲ ಅಷ್ಟೇ ಫುಲ್ಲು ಬಿಸಿ ಬಿಸಿಯಾಗಿ ಸ್ನಾನ ಮಾಡಿಕೊಂಡ್ರೆ ಒಂಥರ ನೆಮ್ಮದಿ ಫ್ರೆಶ್ ಅಂತ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಇವತ್ತು ನೀರು ಅಷ್ಟೊಂದಾಗಿ ಬಿಸಿ ಇರಲಿಲ್ಲ, ಹೇಗೋ ಮಾಡ್ಕೊಂಬಂದ್ಬಿಟ್ಟೆ, ಟೈಮ್ ಆಗಿಬಿಡುತ್ತೆ ಅಂತ. ಇವಾಗ ಬನ್ನಿ ಪಾತ್ರೆ ಎಲ್ಲ ನೀಟಾಗಿ, ದೇವ್ರ ಮನೆ ಪಾತ್ರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಮತ್ತು ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಡೋಣ. ಪಾಪು ಎದ್ದೊಳೊತ್ತಿಗೆ ಇದು ಮಾಡಿಬಿಡ್ಬೇಕು, ಇಲ್ಲ ಅಂತಂದರೆ ಪಾಪ ಎನಿ ಟೈಮ್ ಎತ್ಕೊಂಡೇ ಇರಬೇಕು, ಅವಳಿಗೆ ಫೀಡಿಂಗ್ ಎಲ್ಲ ಮಾಡಿಸ್ಬೇಕು ಅಲ್ವಾ. ಅದಕ್ಕೆ ಅವಳು ಎದ್ದೊಳೋಷ್ಟೊತ್ತಿಗೆ ನಾನೆಲ್ಲ ಕ್ಲೀನ್ ಮಾಡಿಕೊಟ್ರೆ ಅಮ್ಮ ಎಲ್ಲ ಪೂಜೆ ಮಾಡ್ಕೊಂಡ್ಬಿಡ್ತಾರೆ. ಬನ್ನಿ ಇವಾಗ ಯಾರೆಲ್ಲ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನ ನನ್ನ ಚಾನಲ್ನ ಶೇರ್ ಮಾಡಿ ಫ್ರೆಂಡ್ಸ್. ನೀವು ಎಷ್ಟು ಶೇರ್ ಮಾಡ್ತೀರೋ ಅಷ್ಟು ನನಗೆ ವಿಡಿಯೋ ಮಾಡೋದಕ್ಕೆ ಸಹಾಯ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ ಆಯಿತಾ. ಬನ್ನಿ ಹೋಗೋಣ, ಬೇಗ ಬೇಗ ಹೋಗಿ ಎಲ್ಲದೂ ಸಹಿತ ಕ್ಲೀನ್ ಮಾಡ್ಕೊಂಡು ಬರೋಣ. ಯಶು ಬಾಯ್ ಮಾಡಮ್ಮ.
ಸ್ನಾನ ಮಾಡಿ ಮಲಗಿಸ್ಬಿಟ್ಟಿದ್ದೀನಿ ಬನ್ನಿ. ರಂಗ ಸ್ನಾನನೇ ಮಾಡಿಲ್ಲ, 2 ದಿನ ಆಯಿತು. ಅವನಿಗಂತೂ ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡ್ತಾನೆ, ಅದು ಹೇಳಿ ಹೇಳಿ ಮಾಡಿಸ್ಬೇಕು, ಸ್ನಾನ ಮಾಡು ಸ್ನಾನ ಮಾಡು ಸ್ನಾನ ಮಾಡು ಅಂತ. ನಿಮ್ಮಲ್ಲೂ ನಿಮ್ಮ ಹಸ್ಬೆಂಡ್ ಈ ಥರನ ಅಂತ ಕಮ್ಮಿ ಮುಖ ತಿಳಿಸಿ. ಅವನು ಸೋಂಬೇರಿ, ಒಂದು ಸ್ವಲ್ಪ ಸ್ನಾನ ಮಾಡೋದಕ್ಕೆ ವಾರದಲ್ಲಿ ಒಂದು 3 ದಿನ ಮಾಡ್ತಾನೆ ಅಷ್ಟೇ, ಜಾಸ್ತಿ ಮಾಡೋದಿಲ್ಲ. ಅದು ಬಿಟ್ಟು ಜಾಸ್ತಿ ಮಾಡು ಅಂದರೆ ಸಹಿತ ಮಾಡೋದಿಲ್ಲ. ಬನ್ನಿ. ಓಕೆ ಫ್ರೆಂಡ್ಸ್, ಇವಾಗ ದೇವ್ರ ಮನೆಯದು ಐಟಮ್ ಎಲ್ಲ ವಾಶ್ ಮಾಡ್ತಾ ಇದ್ದೀನಿ. ಇದಾಗಿರ್ಬೋದು, ಕಳಸ ಆಗಿರ್ಬೋದು, ದೀಪ ಅದೆಲ್ಲದೂ ಸಹಿತ ವಾಶ್ ಮಾಡ್ತಾ ಇದ್ದೀನಿ. ನಾನಾದರೆ ಸ್ವಲ್ಪ ಬೇಗ ವಾಶ್ ಮಾಡಿಬಿಡ್ತೀನಿ, ಅಮ್ಮ ನಿಧಾನಕ್ಕೆ ತೊಳಿತಾ ಇರ್ತಾರೆ, ಅದಕ್ಕೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ನಾನೇ ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ. ಅಮ್ಮನ ಸ್ನಾನಕ್ಕೆ ಹೋಗಿರಲ್ವ, ಬರೋದು ತುಂಬ ಲೇಟಾಗುತ್ತೆ. ಅಷ್ಟೊತ್ತಿಗೆ ಒಂದು ಕೆಲಸನಾದ್ರೂ ಎಲ್ಪ್ ಮಾಡಿಕೊಟ್ರೆ ಅವ್ರಿಗೆ ಎಷ್ಟು ಎಲ್ಪ್ ಆಗುತ್ತೆ ಅಂತ ಮಾಡಿದ್ದೀನಿ. ಅಡುಗೆಯನ್ನು ಇತ್ತೀಚೆಗಂತೂ ಮಾಡ್ತಾನೇ ಇಲ್ಲ. ನಾನಂತೂ ಮುಂಚೆ ಒಂದು ಸ್ವಲ್ಪ 1-2 ತಿಂಗಳಲ್ಲೇ ಚೆನ್ನಾಗಿ ಮಾಡ್ತಾಯಿದ್ದೆ, ಇವಾಗಂತೂ ಅಡುಗೆ ಮಾಡ್ತಾನೇ ಇಲ್ಲ. ಸ್ವಲ್ಪ ವಿಡಿಯೋ ಎಡಿಟಿಂಗು ಅದು ಇದು ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ತೀನಿ, ಅದೇ ಕೆಲಸ ಆಗಿಬಿಡುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಆ ತಾಮ್ರದ ಚೊಂಬ ತುಂಬ ಚೆನ್ನಾಗಿ ಬೆಳ್ಳಗಾಗಬೇಕು ಅಂದರೆ ಹುಣಸೆಹಣ್ಣಿನಿಂದ ಬೆಳಗ್ಗೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ಪೀತಾಂಬರ್ ಪೌಡರ್ ಅಂತ ಬರುತ್ತೆ, ಅದರಲ್ಲಿ ಸಹಿತ ಬೇಗ ಹೋಗುತ್ತೆ. ನಿಮ್ಮ ಹತ್ರ ಪೀತಾಂಬರ್ ಪೌಡರ್ ಇಲ್ಲ ಅಂತ ಅಂದರೆ ಫಸ್ಟು ಸೋಪಲ್ಲಿ ಚೆನ್ನಾಗಿ ಸ್ಟೀಲ್ ನಾರಲ್ಲಿ ಉಜ್ಜಿಬಿಡಿ. ಆಮೇಲೆ ಲಾಸ್ಟಲ್ಲಿ ನೀವು ವಾಶ್ ಮಾಡ್ಬೇಕಾದ್ರೆ ಎಲ್ಲ ಕ್ಲೀನ್ ಆದಮೇಲೆ ಹುಣಸೆಹಣ್ಣಿನಿಂದ ಚೆನ್ನಾಗಿ ತಿಕ್ತಾ ಬಂದರೆ ತುಂಬ ಚೆನ್ನಾಗಿ ಶೈನಿಂಗಾಗಿ ಬಂದುಬಿಡುತ್ತೆ. ನಾವು ಅದೇ ರೀತಿ ಮಾಡೋದು, ಹುಣಸೆಹಣ್ಣು ಅಪ್ಲೈ ಮಾಡೋದು. ಮುಂಚೆ ಪೀತಾಂಬರ್ ಪೌಡರ್ ತರೀವು, ಇವಾಗ ಹುಣಸೆಹಣ್ಣು ಇದೆಯಲ್ವ, ಅದರಲ್ಲೇ ನಾವು ನೀಟಾಗಿ ಇದು ಮಾಡ್ತೀವಿ. ನೋಡಿ ತೋರಿಸ್ತಾ ಇದ್ದೀನಿ ಹುಣಸೆಹಣ್ಣಿಂದ ಇದು ಮಾಡ್ತೀನಿ ಅಂತ. ನೋಡಿ ಯಾವ ರೀತಿಯಾಗಿದೆ ಇವಾಗ. ನಮ್ಮೆಲ್ಲ ಬೆಳೆದಿದ್ದು ಹಾಗೆ ಇದೆಯಲ್ವ, ಅದೆಲ್ಲ ಒಗಿಸ್ಬಿಡ್ತೀನಿ, ಚೆನ್ನಾಗಿ ನೀಟಾಗಿ ತಿಕ್ಕಿ ತಿಕ್ಕಿ ಒಗಿಸ್ಬಿಡ್ತೀನಿ. ನೀವು ಅಷ್ಟೇ ಗೊತ್ತಿಲ್ಲದವ್ರು ಮಾಡ್ಬೋದು, ಇಲ್ಲಾಂತಂದರೆ ನಿಂಬೆಹಣ್ಣಿಂದಲೂ ಸಹಿತ ಮಾಡ್ಕೋಬೋದು ಫ್ರೆಂಡ್ಸ್. ಹುಣಸೆಹಣ್ಣಿಲ್ಲ ಅಂತಂದರೆ ನಿಂಬೆಹಣ್ಣಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ತಿಕ್ತಾ ಬಂದರೆ ಎಷ್ಟು ಬೆಳ್ಳಗಾಗುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನಾನು ತಲೆಗೆ ಹಾಗೆ ಬಟ್ಟೆ ಕಟ್ಕೊಂಡಿದ್ದೀನಿ ಫ್ರೆಂಡ್ಸ್. ತಲೆಗೆ ಬಟ್ಟೆ ಒಣಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಶೀತ ಆಗಿಬಿಡುತ್ತೆ, ಮಗುಗೆ ಹಾಲು ಬೇರೆ ಕುಡಿಸ್ಬೇಕು. ನೋಡಿ ಮರ್ತುಬಿಟ್ಟು ಹಾಗೆ ತಲೆಗೆ ಬಟ್ಟೆ ಕಟ್ಕೊಂಡಿದ್ದೀನಿ, ಇಲ್ಲಾಂದರೆ ಹೇರ್ ಬಿಡುವೆ ನಾನು, ಫ್ರೀಯಾಗಿ ಬಿಟ್ಟರೆ ಬೇಗ ಒಣ್ಕೊಂಡ್ಬಿಡುತ್ತೆ. ತಲೆಗೆ ಹಾಗೆ ಬಟ್ಟೆ ಕಟ್ಟಿದ್ದೀನಿ, ಅದು ಸಹಿತ ಒಣಗಿಸ್ಕೋಬೇಕು. ಪಾಪ ಇದ್ದೋಳು ಅಷ್ಟೊತ್ತಿಗೆ. ಜಾಸ್ತಿ ಏನು ಕೆಲಸ ಇಲ್ಲ ಇತ್ತೀಚೆಗೆ, ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಮುಂಚೆ ಥರ ಜಾಸ್ತಿ ಕೆಲಸ ಮಾಡ್ತಾಯಿಲ್ಲ. ವಿಡಿಯೋ ಕಡೆನೇ ಗಮನ ಕೊಟ್ಟು ನಾನು ಸ್ವಲ್ಪ ಕೆಲಸನೂ ಸಹಿತ ಮಾಡ್ತಾಯಿಲ್ಲ. ಪಾಪು ನೋಡ್ತಾ ಇದ್ದೀನಿ ಅಲ್ವಾ ಇತ್ತೀಚೆಗೆ, ಪಾಪನೂ ಸಹಿತ ಎನಿ ಟೈಮ್ ನೋಡ್ಕೋಬೇಕಾಗುತ್ತೆ. ಇವಾಗಂತೂ ಅವಳಂತೂ ಸ್ವಲ್ಪ ಸೈಡಿಗೆ ತಿರ್ಗೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ, ಎನಿ ಟೈಮ್ ಅವಳನ್ನೇ ನೋಡ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಆ ತಾಮ್ರದ ಚೆಂಬು ಎಷ್ಟು ಚೆನ್ನಾಗಿ ಬೆಳಗಾಗಿದೆ ಅಂತ, ತುಂಬ ಚೆನ್ನಾಗಿ ಬೆಳಗಾಗಿದೆ. ಹಾಗೆ ಸಹಿತ ದೀಪನೂ ಸಹಿತ ನೀವು ಹುಣಸೆಹಣ್ಣಿಂದ ಇದು ಮಾಡ್ಕೋಬೋದು. ಆವಾಗಲೇ ಹೇಳ್ದಂಗೆ ಹುಣಸೆಹಣ್ಣಿಲ್ಲ ಅಂತಂದರೆ ಇದು ನಿಂಬೆಹಣ್ಣಿಂದ್ರಲ್ಲಿ ಮಾಡ್ಕೋಬೋದು. ಮತ್ತು ಇಲ್ಲಿ ಫಿಲ್ಟರ್ ನೀರಿಂದ ಎಷ್ಟೋ ಜನ ನೋಡಿರ್ಬೋದು ಫ್ರೆಂಡ್ಸ್, ಆ ಪೂಜೆ ಐಟಮನ್ನು ಇದರಿಂದ ಫಿಲ್ಟರ್ನಿಂದ ವಾಶ್ ಮಾಡ್ತಾರೆ. ಯಾಕೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಳಗಾಗಿದೆ ಅಂತ, ತುಂಬ ಸಖತ್ತಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಫಿಲ್ಟರ್ ನೀರು ಮನೇಲಿ ಕುಡಿಯೋಕೆ ತರ್ತೀರಲ್ವ, ಅದರಿಂದ ದೇವ್ರ ಮನೆ ದೀಪ ಎಲ್ಲ ನೀಟಾಗಿ ಬೆಳಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅದರಲ್ಲಿ ಸ್ವಲ್ಪ ಕೆಮಿಕಲ್ ಇದು ಏನೋ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಇದಾಗಿರುತ್ತೆ. ಅದಕ್ಕೆ ಲಿಕ್ವಿಡೆಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಪಾತ್ರೆ ನೀಟಾಗಿ ಕ್ಲೀನಾಗಿ ಕಾಣುತ್ತೆ, ಶೈನಿಂಗಾಗೂ ಕಾಣುತ್ತೆ ಅಂತ ಇಲ್ಲಿ ಕೆಲವಷ್ಟು ಜನ ಹಾಗೆ ಮಾಡ್ತಾರೆ. ನಮ್ಮ ಅಮ್ಮನೂ ಸಹಿತ ಹಾಗೆ ಮಾಡ್ತಾಯಿದ್ರು, ನಾನು ಅದೇ ರೀತಿ ನೋಡ್ಕೊಂಡು ಮಾಡಿದ್ದೀನಿ. ಇವಾಗ ನೋಡಿ, ಎರಡು ದೀಪ ಮತ್ತು ಕರ್ಪೂರ ಹಚ್ಚೋದು, ಅದು ಮಣ್ಣಿನ ದೀಪ, ಕಳಸ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಪ್ರಸಾದಕ್ಕೆ ಹಾಲು, ಮೊಸರು, ಸ್ವಲ್ಪ ಸಕ್ಕರೆ, ಆಮೇಲೆ ಸ್ವಲ್ಪ ಅವಲಕ್ಕಿನೂ ಸಹಿತ ಎತ್ತಿ ಹಾಕೋಬೇಕು, ಮೇಲಿತ್ತು ಅಂತ ಹಾಗೆ ಬಿಟ್ಟಿದ್ದೀನಿ. ಇವಾಗ ದೇವ್ರ ಮನೆ ಹತ್ರ ತಗೊಂಡೋಗಿ ಎಲ್ಲನೂ ಸಹಿತ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಅಲ್ಲಿ ತಗೊಂಡೋಗ್ತಾ ಇಲ್ಲ, ಯಶು ಕಾಯ್ತಾ ಇದ್ದಾಳೆ ಹದ್ದಿನ ಥರ. ಹೋದರೆ ಸಾಕು, ಆಮೇಲೆ ಅದನ್ನೇ <laughs> ಕೆಡಿಸಾಕ್ಬಿಡ್ತಾಳೆ. ಅದಕ್ಕೆ ಯಾಕೆ ಬೇಕು ಅಂತ ಭಯ ಬಿದ್ದು ನಾನು ತಗೊಂಡೋಗಿಲ್ಲ. ಫೈನಲಾಗಿ ಪೂಜೆನೂ ಸಹಿತ ಆಗ್ತಾಯಿದೆ. ಇದು ಯಾರು ಗೊತ್ತಾ ಫ್ರೆಂಡ್ಸ್ ವಿಡಿಯೋ ಶೂಟ್ ಮಾಡಿರೋದು ಯಾರು ಅಂತ ಹೇಳ್ತೀರಾ? ಇದು ಬಂದ್ಬಿಟ್ಟು ಯಶು ವಿಡಿಯೋ ಶೂಟ್ ಮಾಡಿದ್ದಾಳೆ. ಎಷ್ಟು ಚೆನ್ನಾಗಿ ಶೂಟ್ ಮಾಡಿದ್ದಾಳೆ ನೋಡಿ. ಅಮ್ಮ ನಾನೇ ತೆಕ್ಕೊಡ್ತೀನಿ ಕೊಡಿಲಿ ಅಂತ ಹೇಳ್ಬಿಟ್ಟು ಒಂದು ಅರ್ಧ ನಿಮಿಷ, ಅರ್ಧ ನಿಮಿಷ ಅಲ್ಲ, ಒಂದು 15 ಸೆಕೆಂಡಷ್ಟು ವಿಡಿಯೋ ಶೂಟ್ ಮಾಡಿದ್ದಾಳೆ. ಚೆನ್ನಾಗಿ ಶೂಟ್ ಮಾಡಿದ್ದಾಳೆ ಅಲ್ವಾ ಫ್ರೆಂಡ್ಸ್? ಏನೋ ಕಲಿತಾ ಇದ್ದಾಳೆ ಮೊಬೈಲ್ ಇಟ್ಕೊಂಡು. ದಿನ ವಿಡಿಯೋ ಶೂಟ್ ಮಾಡ್ತೀನಿ ಅಂತ ಫೋಟೋ ಏನೇನೋ ತೆಗಿತಾ ಇರ್ತಾಳೆ. ಹಾಗೆ ಸಹಿತ ನಂದು ವಿಡಿಯೋ ಶೂಟ್ ಮಾಡಿದ್ಲು. ನಾನು ಸಹಿತ ಅವಳೇ ಹೇಳಿದ್ಲು, ಅಮ್ಮ ನಿಂದು ಮಾಡಿದ್ದೀನಿ ಅಲ್ವಾ, ನಂದು ಮಾಡಮ್ಮ ಪೂಜೆ ಮಾಡೋದು ಅಂತ ಸಖತ್ತು ಮಾತಾಡ್ತಾಳೆ ಫ್ರೆಂಡ್ಸ್. ನೋಡಿ ಇವಾಗ ವಿಡಿಯೋ ಮಾಡ್ತಿದ್ದೀನಿ ಅಂತ ಪೂಜೆ ಮಾಡ್ತಾಯಿಲ್ಲ, ಹಾಗೆ ಸಿಂಪಲಾಗಿ ಬೇಕೋ ಬಿಟ್ಟಿ ಥರ ಮಾಡ್ತಾಯಿದ್ದಾಳೆ ನೋಡಿ. ಬಲಗೈಲೇ ಮಾಡೋದು, ಎಡಗೈಲಿ ಮಾಡ್ತಾಯಿದ್ದಾಳೆ. ತರಲೆ, ಸಖತ್ತು ತರಲೆ ಆಗಿಬಿಟ್ಟಿದ್ದಾಳೆ. ಹೇಳಿದ ಮಾತು ಸ್ವಲ್ಪ ಕೇಳೋದಿಲ್ಲ ಪಾಪ, ಕೇಳ್ತಾಳೆ. ಈ ಥರ ಸುಮ್ಮನೆ ಮಕ್ಕಳಲ್ವ ಆಟ ಆಡೋದು. ಇವಾಗ ನೋಡಿ ನಮ್ಮ ಅಮ್ಮಂಗೆ ಅಯ್ಯೋ ಜಸ್ಟ್ ಮಿಸ್ಸು ಎಟ್ಟೋದಕ್ಕೆ ಹೋಗ್ತಾಯಿದ್ಲು. ಹಿಂದೆ ವಿಡಿಯೋ ಇದು ಮಾಡಿ ನೋಡಿ, ಜಸ್ಟ್ ಮಿಸ್ಸು ಫ್ರೆಂಡ್ಸ್, ಸಡನ್ನಾಗಿ ಹೋಗಿ ಎಟ್ತಾ ಇದ್ಲು, ಹೇಗೋ ಮಿಸ್ ಆಯಿತು. ನಮ್ಮಮ್ಮ ಹಾಗೆ ಎದ್ದೋಡು ಬಂದುಬಿಟ್ರು. ಓಕೆ ಬನ್ನಿ ಇವಾಗ. ಇವಾಗ ರಂಗ ಇದಕ್ಕೆ ಹೋಗ್ತಾ ಇದ್ದಾರೆ ಗಣೇಶನ ಬಿಡೋದಕ್ಕೆ. ಚಿಕ್ಕ ಪುಟಾಣಿ ಗಣೇಶ ಅಲ್ವನೇ, ಇವ್ರ ಫ್ರೆಂಡೇ. ಇವಾಗ ಅರ್ಜೆಂಟ್ ಊಟ ಮಾಡಿ ಗಾಡಿಗೂ ಹೋಗಬೇಕು. ಗಾಡಿ ನೀರು ಕ್ಯಾನೆಲ್ಲನೂ ಸಹಿತ ಇಳಿಸ್ಬಿಟ್ಟು ಆಮೇಲೆ ಖಾಲಿ ಗಾಡಿ ಆದಮೇಲೆ ಹೋಗ್ತಾರೆ. ನನ್ನ ತಮ್ಮ ಹೋಗಿದ್ದಾನೆ ಸ್ವಲ್ಪ ಗಾಡಿ ಎಲ್ಲ ಲೋಡ್ ಮಾಡ್ಕೊಂಬರೋದಕ್ಕೆ. ಇವರು ಬೇಗ ಹೋಗ್ತಾರೆ ನೋಡಿ, ಸ್ನಾನ ಮಾಡ್ಕೊಂಡು ಇವಾಗ ಊಟ ತಿಂತಾ ಇದ್ದಾಳೆ. ಆಲ್ಮೋಸ್ಟ್ ಇವಾಗ 3:30 ಏನೋ ಆಗೈತೆ. ಎಷ್ಟಾಯ್ತು?
3:45.
3:45 ಆಯ್ತು. ಇವಾಗ ಊಟ ತಿಂತಾ ಇರೋದು. ಊಟ ತಿನ್ನಲ್ಲ ಮಧ್ಯಾಹ್ನದೊತ್ತು, ಇವಾಗ ಒಂಚೂರು ಹೊಟ್ಟೆ ಹಸಿವು ಅಂತ ತಿಂತಾ ಇದ್ದಾರೆ. ಸಣ್ಣ ಪಾಪು ನನ್ನ ತೊಡೆ ಮೇಲೆ ಇದ್ದಾಳೆ, ಯಶಿಕಾ ಮಲ್ಕೊಂಡ್ಬಿಟ್ಟಿದ್ದಾಳೆ ಆಲ್ರೆಡಿ. ಬೆಂಡೆಕಾಯಿ ಸಾಂಬಾರು ಹಾಗೆ ಇನ್ನೂ ಬೆಂದಿರಲಿಲ್ಲ, ಅದನ್ನೇ ಹಾಕೊಟ್ಟಿದ್ದೀವಿ. ಇವಾಗ ಹೋಗ್ಬೇಕು. ಗಣೇಶನ ಬಿಡೋಕೆ ಎಷ್ಟು ಗಂಟೆಗೆ ಹೋಗ್ತಿ?
5 ಗಂಟೆ.
5 ಗಂಟೆಗೆ ಹೋಗಿ ಬರೋದು. ಗಣೇಶನ ಬಿಟ್ಟು ಏನು ಗ್ರ್ಯಾಂಡ್ ಏನಿಲ್ಲ ಅಲ್ವಾ? ಇದು ಫ್ಯಾಮಿಲಿದಾ?
ಸುಮ್ಮನೆ ಎತ್ಕೊಳಕ್ ಬಿಟ್ಬಿಡೋದು.
ಇವ್ರ ಫ್ರೆಂಡೇಯಾ? ಫ್ಯಾಮಿಲಿದು ಹೋಗಿ ಬಿಟ್ಬಾರ್ದಲ್ವಾ ಚಿನ್ನಿ? ಇದೀಗ ಎದ್ದತ್ತೆ. ಒಬ್ಳು ಮಲ್ಕೊಂಡ್ರೆ ಇನ್ನೊಬ್ಳು ಎದ್ದೊಳ್ತಾ ಇರ್ತಾಳೆ. ನಂದಂತೂ ಡ್ಯೂಟಿ ಆಗಿಬಿಟ್ಟಿದೆ ಎನಿ ಟೈಮ್. ಅವ್ಳು ಮಲ್ಕೊಂಡಾಗ ಇವ್ಳು ನೋಡ್ಕೊಳ್ಳೇಬೇಕು, ಇವ್ಳು ಮಲ್ಕೊಂಡಾಗ ಅವ್ಳು ನೋಡ್ಕೋಬೇಕು. ಹಾಂ, ಏನು ಸೈಲೆಂಟಾಗಿ ಇಡ್ಸ್ ಮಾತ್ರ ಇದಂತೂ ಫ್ರೆಂಡ್ಸ್. ಇವಾಗ ಹೋಗ್ತಾರೆ ನನ್ನ ಹಸ್ಬೆಂಡ್, ಬನ್ನಿ ಕಳ್ಸೋಣ. ಆಮೇಲೆ ರಾತ್ರಿ ರಾತ್ರಿ ಬರ್ತೀನಿ.
ರಾತ್ರಿ ಆಗುತ್ತಂತೆ. ಇಲ್ಲೇ ನಮ್ಮ ಮನೆ ಹತ್ರನೇ ನ್ಯೂಟನ್ ರೋಡ್ ಇದೆ, ಅಲ್ಲಿ ಕೆರೆಗೆ ಹಾಕ್ಬಿಡೋದಲ್ವ? ನ್ಯೂಟನ್ ರೋಡ್ ಇದೆ, ಅಲ್ಲೇ ಕೆರೆಗೆ ಹಾಕಿ ಬಿಡೋದು.
ಇಲ್ಲಿ ನೋಡಿ ಫ್ರೆಂಡ್ಸ್, ಪಾಪ ರಂಗಂಗೆ ಹೇಗಾಗಿದೆ ಅಂತ. ಡ್ಯೂಟಿಗೆ ಹೋಗಿ ಬರ್ತೀನಮ್ಮ ಅಂತ ಡ್ಯೂಟಿಗೆ ಹೋಗಿ ಬಂದು ಅಲ್ಲೇ ನಾನು ಗಣೇಶ ಬಿಡೋಕೆ ಹೋಗ್ತೀನಿ ಅಂತ ಫಸ್ಟು ಡ್ಯೂಟಿಗೆ ಅಲ್ಲೇ ನಮ್ಮ ಏರಿಯಾದಲ್ಲೇ ನೀರು ಹಾಕೋದಕ್ಕೆ ಹೋಗಿದ್ರು. ಅಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತಂತೆ. ಹಾಂ, ಏನಾಯಿತು ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಪಾಪ ಏಟು ಸಹಿತ ಜಾಸ್ತಿ ಆಗಿದೆ ರಂಗಂಗೆ. ಪಾಪ ಇಲ್ಲೆಲ್ಲೂ ನಮ್ಮ ಏರಿಯಾದಲ್ಲಿ ಹಾಸ್ಪಿಟಲಲ್ಲಿ ಸರಿ ಹೋಗಲಿಲ್ಲ. ಮತ್ತು ಅಲ್ಲಿ ಇದು ವೆಂಕಟೇಶ್ವರ ಹಾಸ್ಪಿಟಲ್ ಅಂತ ಇದೆ, ಇದು ಯಾವುದಪ್ಪ ಚಂದಾಪುರದ ಹತ್ರ, ಅಲ್ಲಿ ಹೋಗಿ ಕರ್ಕೊಂಡೋಗಿರೋದು. ಅವರೇ ಅಂಗಡಿಯವರೇ ಕರ್ಕೊಂಡೋಗಿದ್ದಾರೆ. ಏನಾಯಿತು ಅಂತೆಲ್ಲ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತಂತೆ, ಅದಕ್ಕೆ ಗಾಡಿ ನಿಲ್ಲಿಸ್ಕೊಂಡಿದ್ದೇನೆ. ಗಾಡಿ ಪಕ್ಕ ಹಾಗೆ ಅಂಗಡಿ ಇದೆ. ಒಂದು ಅಂಗಡಿ, ಏನಪ್ಪ ಅಂಗಡಿ ಅಂತ ಅಂದರೆ ಕಬ್ಬಿಣದ ಅಂಗಡಿ. ಅದೇನೋ ಗುಜ್ರಿದೋ ಏನೋ ಗೊತ್ತಿಲ್ಲ, ಕಬ್ಬಿಣದ ಅಂಗಡಿ ಇತ್ತಂತೆ. ಏನೋ ಕೆಚ್ಚುತ್ತಿದ್ರಂತೆ, ಏನೋ ಕುಡ್ತಿದ್ರಂತೆ, ಕಬ್ಬಿಣದ್ದು ರಾಡ್ ಥರ ಕುಟ್ಟಿದ್ರಂತೆ. ಅದು ಪೀಸ್ ಬಂದ್ಬಿಟ್ಟು ರಂಗಂಗೆ ಸ್ಪೀಡಾಗಿ ಬಂದುಬಿಟ್ಟು ಫೋರ್ಸಾಗಿ ಬಂದುಬಿಟ್ಟು ಆ ತಲೆಗೆ ಬಿದ್ದಿರೋದು. ಏನಿಲ್ಲ ಅಂದರೆ 100 ಗ್ರಾಮು ಇದ್ದಿತ್ತಂತೆ, ಅದು ವೆಯ್ಟ್ ಇತ್ತಂತೆ. ಅದು ನಟ್ಟು ಥರ ಇತ್ತಂತೆ, ರೌಂಡಿಗೆ ನಟ್ಟು ಥರ ಇತ್ತಂತೆ. ಅದು ಬಂದು ಫೋರ್ಸಾಗಿ ಬಿದ್ದು ಗಾಡಿ ಒಳಗಿಂದ ಬಿದ್ದು ಸೀಟ್ ಮೇಲೆ ಬಿದ್ದಿರೋದು ನೋಡಿ ಎಷ್ಟೊಂದಿದೆ ಅಂತ. ಅವನು ಗ್ಲಾಸ್ ಎತ್ಕೊಳ್ಳೋದಕ್ಕೂ ಸಹಿತ ಅಲ್ಲಿ ಇದ್ದಿತ್ತು ಅಲ್ವಾ, ಗಾಡಿಗಳೆಲ್ಲ ಇದ್ದವು ಅಲ್ವಾ, ಹಿಂದೆ ಮುಂದೆ ನೋಡಬೇಕಾಗಿತ್ತು. ಅದಕ್ಕೋಸ್ಕರನೇ ಇದು ಗ್ಲಾಸನ್ನು ಇಳಿಸ್ಕೊಂಡಿದ್ದಂತೆ. ಅದು ಸ್ಪೀಡಾಗಿ ಬಂದು ಇದು ಮಾಡಿದ್ದೇನೆ ಫ್ರೆಂಡ್ಸ್. ಏನಾದ್ರು ಕಣ್ಣಿಗೆ ಬಿದ್ದಿದ್ರೆ ಏನು ಹೆಚ್ಚು ಕಡಿಮೆ ಆಗ್ತಾಯಿತ್ತು ನೋಡಿ. ಅವನೇನು ತಪ್ಪು ಮಾಡಿಲ್ಲ ಅಥವಾ ಏನು ಮಾಡಿಲ್ಲ, ಆದರೂ ಸಹಿತ ರಂಗಂಗೆ ಇವತ್ತು ಈ ಒಂದು ಪರಿಸ್ಥಿತಿ ತಂದ್ಕೊಂಡಿದ್ದಾನೆ. ಅವನೇನು ತಂದ್ಕೊಂಡಿಲ್ಲ, ಆದರೆ ಅವರೇ ಬಂದು ಮಾಡಿರೋದು. ಅವರು ನೋಡಿ ಮಾಡಿ ಮಾಡಬೇಕಿತ್ತು ಅಂತ ಅಂದ್ಕೊಂಡೆ ನಾನು. ಆದರೆ ಅವ್ರದ್ದೇನು ತಪ್ಪಿಲ್ಲ ಬಿಡಮ್ಮ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾಯಿದ್ರು, ಅದು ಫೋರ್ಸಾಗಿ ಬಂದು ಬಿತ್ತು ಅಂತ ಪಾಪ ಅವ್ರನ್ನೇ ಇದು ಮಾಡ್ತಾಯಿದ್ದೀನಿ, ಅವ್ರ ಮೇಲೆ ಅಪರಾಧ ಮಾಡ್ತಾಯಿಲ್ಲ ಅವನು. ಅವ್ರದ್ದೇನು ತಪ್ಪಿಲ್ಲ ಬಿಡು ಅತ್ಲಾಗೆ ಅಂತ ಹೇಳ್ಬಿಟ್ಟು ಅವನೇ ಇದು ಮಾಡ್ದ. ಮತ್ತು ಅವರು ಸಹಿತ ಡಾಕ್ಟ್ರ್ ಹತ್ರ ಎಲ್ಲ ಕರ್ಕೊಂಡೋದ್ರಂತೆ. ಡಾಕ್ಟ್ರ್ ಹತ್ರ ಕರ್ಕೊಂಡೋಗೋದಿರಲಿ ಫ್ರೆಂಡ್ಸ್, ಆದರೆ ನೋವು ಯಾರು ತಿಂತಾರಲ್ವ, ನೋವು ಸಖತ್ತು ನೋವುತ್ತೆ. ಇನ್ನೇನು ನೋಡ್ತಿರ್ಬೋದು ಎಷ್ಟು ಜಸ್ಟ್ ಮಿಸ್ ಕಣ್ಣಿಗೆ ಬಿದ್ದಿದ್ರೆ ಇವತ್ತಷ್ಟೇ ರಂಗಂದು ನಾವಂತೂ ಕಣ್ಣಾರೆ ನೋಡೋಕ್ಕಾಗ್ತಿರ್ಲಿಲ್ಲ ಮಾತ್ರ. ಒಂದು ಕಣ್ಣು ತುಂಬ ಎಫೆಕ್ಟ್ ಆಗಿಬಿಡೋದು. ಹಾಗಿದ್ದರೂ ನನಗೆ ಅದಕ್ಕೆ ಫೋನ್ ಮಾಡ್ತಾಯಿದ್ದೆ ನಾನು. ಅವ್ನು ಸ್ವಲ್ಪ ಲೇಟಾದರೂ ಇಲ್ಲ 1 ಅವರ್ಗೆ ಒಂದು ಸರಿ ನಾನಾಗಲಿ ಅವನಾಗಲಿ ಫೋನ್ ಮಾಡ್ತಾ ಇರ್ತೀವಿ. ಇಲ್ಲ ಅಂತಂದರೆ ಇಬ್ರಿಗೂ ಏನೋ ಒಂಥರ ನಾನು ಚೆನ್ನಾಗಿದ್ದೀನಾ ಇಲ್ವಾ ಅಂತ ಕೇಳ್ತಾ ಇರ್ತೀನಿ. ಎಲ್ಲ ಮನೇಲಿದ್ದರೂ ಸಹಿತ 1 ಅವರ್ಗೆ ಒಂದು ಸರಿ ಫೋನ್ ಮಾಡ್ತಾ ಇರ್ತೇನೆ, ಏನಮ್ಮ ಏನು ಮಾಡ್ತೀರಿ, ಪಾಪು ಏನು ಮಾಡ್ತಾಯಿದ್ದಾರೆ ಅಂತ. ಅವ್ನು ಮಾಡಿದವರು ಸಹಿತ ನಾನು 1 ಅವರ್ಗೆ ಒಂದು ಸರಿ ಮಾಡ್ತಾ ಇರ್ತೀನಿ. ಆದರೂ ಫೋನ್ ಎತ್ತಲಿಲ್ಲ. ಆಮೇಲೆ ಲಾಸ್ಟಿಗೆ ನನ್ನ ತಮ್ಮ ಎತ್ತಿದ. ಏನಕ್ಕ ಅಂತಕ್ಕೆ ರಂಗಣ್ಣ ಇಲ್ಲ, ಯಾಕೆ ರಂಗಣ್ಣ ಫೋನ್ ಎತ್ತುತ್ತಿಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ರಂಗಣ್ಣಗೆ ಸ್ವಲ್ಪ ಚಿಕ್ಕ ಗಾಯ ಏಟಾಗ್ಬಿಟ್ಟೈತೆ ಅಂದ. ನನಗಂತೂ ಅವಾಗಲೇ ಒಂಥರ ಎದೆ ಒಂಥರ ಭಾರ ಆಗಿಬಿಡ್ತು, ಕೈಕಾಲೆಲ್ಲ ನಡ್ಗೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಏನಪ್ಪ ಆಯಿತು, ಏನೂ ಇಲ್ಲ, ಗಣೇಶ ಹಬ್ಬದ ಟೈಮು ಏನಾದ್ರು ಜಗಳ ಆಡ್ಕೊಂಡು ಏನಾದ್ರು ಹೊಡೆದಾಡ್ಕೊಂಡು ಇದು ಮಾಡಿದ್ದಾರೆ, ಏನೂ ಇಲ್ಲ ಅಂತಂದರೆ ಯಾರೇನು ಮಾಡಿದರು, ಎಲ್ಲಿ ಗಾಡಿ ಏನಾದ್ರು ಇದಾಗ್ಬಿಡ್ತಾ ಅಂತ ಅದು ಬೇರೆ ಭಯ ಆಯಿತು. ಗಾಡಿ ಹೋಗಿದ್ದೀನಿ ಅಂತ ಅನ್ನೋ ಗಾಡಿ ಬಂದು ಗುತ್ತಾ ಏನು ಅಂತ ಸಖತ್ತು ಟೆನ್ಷನ್ ಆಗಿಬಿಟ್ಟಿತ್ತು. ಆಮೇಲೆ ರಂಗ ಬಂದಮೇಲೆ ಹೇಳ್ದ, ಈ ರೀತಿ ಆಯಿತು, ದೊಡ್ಡ ರಾಡ್ ಬಂದ್ಬಿಟ್ಟು ಅವರು ಸಡನ್ನಾಗಿ ಜೋರಾಗಿ ಕುಡ್ತಿರಂತೆ. ಆ ಜೋರಾಗಿ ಕುಡ್ತಿರೋ ಫೋರ್ಸಿಗೆ ಬಂದು ರಂಗನ ತಲೆಗೆ ಬಿದ್ದಿದ್ದೆ ನೋಡಿ, 100 ಗ್ರಾಮ್ ಅವ್ನ ತಲೆಗೆ ಬಿದ್ದು ಪಕ್ಕದ ಸೀಟಿಗೆ ಬಿದ್ದಿದೆಯಂತೆ. ಅಯ್ಯಪ್ಪ ದೇವ್ರೇ, ಸಖತ್ತು ನಮಗಂತೂ ಇದಾಗ್ಬಿಡ್ತು. ಹಾಸ್ಪಿಟಲಲ್ಲಿ ಇಲ್ಲೆಲ್ಲೂ ಆಗೋದಿಲ್ಲ ಅಂತ ಒಂದು 2-3 ಹಾಸ್ಪಿಟಲ್ ಕರ್ಕೊಂಡೋರಂತೆ. ಅವರೇ ಅಂಗಡಿಯವರೇ ತಪ್ಪಾಯ್ತಣ್ಣ, ಮಿಸ್ಸಾಗಿ ಬಿತ್ತು ಅಂತ. ಇವನು ಏನು ಕೇಳೋದಕ್ಕೆ ಹೋಗಿದ್ದಿಲ್ಲ, ಕೇಳ್ತಾನೆ, ಅವ್ರು ತಪ್ಪಿದ್ರೆ ಖಂಡಿತವಾಗಿ ಕೇಳ್ತಾನೆ, ಬಾಯಿ ಜೋರು ಮಾಡ್ತೀನಿ ನೋಡಿ, ಕೈ ತೋರಿಸ್ತಾ ಇದ್ದಾನೆ, ಇಷ್ಟು ದಪ್ಪದ ರಾಡ್ ಥರ ನಟ್ ಥರ ಬರುತ್ತಲ್ಲ ಆ ಥರದಲ್ಲಿ ಸಡನ್ನಾಗಿ ಬಿದ್ದು ಫೋರ್ಸಾಗಿ ಬಿದ್ದು ಇದಾಗಿ ಬಿತ್ತು ಅಂತ. ಅದೇ ನಮ್ಮ ಮನೆ ಕೆಳಗಡೆ ಎಲ್ಲ ಓನರೆಲ್ಲ ಹಾಗೆ ಹೇಳ್ತಾಯಿದ್ರು, ನಮ್ಮ ಓನರೆಲ್ಲ ಕಣ್ಣಿಗೆ ಬಿದ್ದಿದ್ರೆ ಏನಾಗ್ತಿತ್ತೋ ಏನೋ ಅಂತ ಎಲ್ಲ ಮಾತಾಡ್ಕೊಳ್ತಿದ್ರು. ಹೇಗೋ ನಮ್ಮ ದೇವ್ರ ದಯದಿಂದ ಯಾವ ಪುಣ್ಯನೇನೋ ಗೊತ್ತಿಲ್ಲ, ತಲೆಗೆ ಬಿದ್ದಿದೆ. ಆದರೂ ಸಹಿತ ತಲೆಗೆ 4 ಸ್ಟಿಚಸ್ ಹಾಕಿದ್ದಾರೆ ಫ್ರೆಂಡ್ಸ್. 4 ಸ್ಟಿಚಸ್ ಅಂದರೆ ಕಡಿಮೆನ ಪಾಪ. ಅವನು ಡೈಲಿ ಡ್ಯೂಟಿಗೆ ಬೇರೆ ಹೋಗಬೇಕು, ಡ್ಯೂಟಿಗೆ ಹೋಗ್ದವ್ರು ಆಗೋದಿಲ್ಲ. ನನ್ನ ತಮ್ಮ ಇವಾಗ ಸ್ವಲ್ಪ ಡ್ರೈವಿಂಗ್ ಮಾಡ್ತಾ ಇದ್ದಾನೆ, ಆದರೂ ಸಹಿತ ಅವನ ಮೇಲೆ ಬಿಡೋದು ಒಳ್ಳೇದಲ್ಲಲ್ವ. ಅದಕ್ಕೆ ನಾಳೆನೂ ಸಹಿತ ಹೋಗ್ತೀನಿ ಅಂತ ಇದ್ದಾರೆ. ಡ್ರೆಸ್ಸಿಂಗ್ ಬೇರೆ ದಿನ ಮಾಡಿಸ್ಕೊಂಬರೋದಕ್ಕೆ ಹೋಗ್ಬೇಕಂತೆ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ನೋವು ನೈಟೆಲ್ಲ ನಿದ್ದೆ ಬರೋಂಗೆ ನೋವು ಇಂಜೆಕ್ಷನು, ನೋವು ಇಲ್ದಿರೆ ಹಂಗೆ ಇಂಜೆಕ್ಷನ್ ಕೊಡಿ ಅಂತ ಪಾಪ ಕೇಳ್ಕೊಂಬಂದಿದ್ದಾನೆ. ಅದು ನೋವು ತಡೆಯೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳ್ತಿದ್ದ ಅಂತಂದರೆ, ಅಯ್ಯೋ ನನ್ನ ತಮ್ಮಂಗೆ ಬೀಳಿಲ್ವಲ್ಲ ಬಿಡು, ನನ್ನ ತಮ್ಮ ಅದೇ ಜಾಗದಲ್ಲಿ ಇರ್ತಾಯಿದ್ರೆ ಡೈಲಿ ಸಂಜೆ ಹೊತ್ತು ಅವನೇ ಹೋಗ್ಬೇಕಿರೋದು ಫ್ರೆಂಡ್ಸ್. ಅಕಸ್ಮಾತ್ ಅವನು ಆ ಜಾಗದಲ್ಲಿ ಇದ್ದ ಅಂತಂದರೆ ಖಂಡಿತವಾಗಿ ಇವತ್ತು ನನ್ನ ತಮ್ಮಂಗೆ ಬೀಳೋದು. ಹೇಗೋ ದೇವರು ಸಹಿತ ಪಾರು ಮಾಡಿದ್ದಾನೆ. ಇವತ್ತು ಹೇಗೋ ನಂಗೆ ಏಟಾದ್ರು ಆಗಲಿ ಪಾಪ, ಅವ್ನಿಗೆ ಏಟಾಗಬಾರ್ದು ಪಾಪ, ಆ ನೋವು ತಡೆಯೋದಕ್ಕಾಗೋದಿಲ್ಲ ಬಿಡು, ಹೆಂಗೋ ಬಚಾವಾದ. ನನ್ನ ಹಸ್ಬೆಂಡ್ ಮಧ್ಯಾಹ್ನದೊತ್ತು ಡ್ಯೂಟಿಗೆ ಹೋಗೋದಿಲ್ಲ, ಕ್ಯಾನ್ಗಳು ಸ್ವಲ್ಪ ಕಡಿಮೆ ಇರ್ತವೆ ಅಂತ ಅವನೇ ಹೋಗ್ಬಿಡ್ತಾನೆ. ಇವತ್ತು ಗಣೇಶ ಎತ್ಕೊಂಡು ಹೋಗ್ಬೇಕು ಅಂತ ಸ್ವಲ್ಪ ಬೇಗ ಹೋದರೆ ಇಬ್ಬರು ಕೆಲಸ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಇಬ್ಬರು ಮಾಡೋಕೆ ಹೋಗ್ತಿದ್ರು. ಇವತ್ತು ನನ್ನ ಹಸ್ಬೆಂಡ್ಗೆ ಈ ಥರ ಒಂದು ಇದಾಗಿದೆ ಫ್ರೆಂಡ್ಸ್. ಆ ನೋವು 4 ಸ್ಟಿಚಸ್ ಅಂದರೆ ಸುಮ್ಮನೆ ಎಲ್ಲ ರಕ್ತ ತುಂಬ ಬಂತಂತೆ. ಶರ್ಟು ಸಹಿತ ಬಿಚ್ಚಿ ಹಾಕಿದ್ದಾನೆ. ಮತ್ತು ಗಾಡೀಲಿ ಗಾಡಿ ಕ್ಲೀನ್ ಮಾಡೋ ಬಟ್ಟೆಯಲ್ಲೇ ಸಹಿತ ಎಲ್ಲ ಇದು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸಖತ್ತು ಬ್ಲೀಡಿಂಗ್ ಹೋಯ್ತಿತ್ತಂತೆ. ನೋಡೋಕ್ಕೆ ಆಗ್ತಿಲ್ವಂತಲ್ಲ, ಎಲ್ಲರೂ ಸಹಿತ ಭಯ ಬಿದ್ದೆ, ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗು, ನೀನೇ ತಾನೇ ಏಟ್ ಮಾಡಿರೋದು ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೂ ಸಹಿತ ರಂಗನ ಕರ್ಕೊಂಡು ಹೋದರು. ಆಮೇಲೆ ಒಂಡ್ರೆ ಬಂದ ಸಡನ್ನಾಗಿ. ಆಮೇಲೆ ನನಗೆ ಗೊತ್ತಾದಮೇಲೆ ಒಂಡ್ರೆಗೆ ಬಂದಾಗ ಕೇಳಿದೆ ಏನೇನು, ಅವನು ಹೇಳಿಲ್ಲ ಜಾಸ್ತಿ ಏಟಾಗೈತೆ ಅಂತ. ಅಕ್ಕ ಸ್ವಲ್ಪ ಅಷ್ಟೇ ಬ್ಲಡ್ ಏನೋ ಹೋಗೈತೆ ಏನೋ ಅಂತ ಎಲ್ಲ ಕೇಳಿದೆ. ಇಲ್ಲ ಬ್ಲಡ್ ಗಿಡ್ಡು ಏನೂ ಆಗಿಲ್ಲ, ಸ್ವಲ್ಪ ಹೋಗೈತೆ ಅಂತ ಹೇಳ್ದೆ ಫ್ರೆಂಡ್ಸ್. ನೋಡಿ ಎಷ್ಟೇ ಹುಷಾರಾಗಿದ್ದರೂ ಸಹಿತ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಅದೆಲ್ಲ ಒಂದು ಹಣೆ ಬರ ಅಂತಲೇ ಏನೋ ಗೊತ್ತಿಲ್ಲ. ಏನೋ ಇತ್ತೀಚೆಗೆ ಫಸ್ಟು ಯಶುಗೆ ತಲೆ ಹೊಡ್ಕೊತು, ಆಮೇಲೆ ಇದು ನನ್ನ ಹಸ್ಬೆಂಡು ಅದನ್ನೇ ಹೇಳ್ತಾ ಇರೋದು, ನನ್ನ ಮಗಳು ಹೇಗೆ ತಡ್ಕೋತಿದ್ಲೆ ಏನೋ ಅಂತ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋನೂ ಸಹಿತ ಕಂಟಿನ್ಯೂ ಮಾಡೋಕ್ಕೆ ಇಷ್ಟನೇ ಇಲ್ಲ ನನಗಂತೂ. ಹಾಗೆ ಒಂದು ವಿಡಿಯೋನ ನನ್ನ ಸಾಗರ್ ಕೈಲಿ ಕೊಟ್ಟು ತೆಗೆಸಿದ್ದೆ. ಓಕೆ ಫ್ರೆಂಡ್ಸ್, ಯಾವಾಗಲೂ ರಂಗಂಗೆ ಆಶೀರ್ವಾದ ಮಾಡಿ, ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳ್ತೀನಿ.